Hello guys, welcome back to my channel. So guys, first time ನೋಡ್ತಾರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಓಕೆ ಗೈಸ್, ಇವಾಗ ಬರ್ತಿರೋಂಥ ಒಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತಂದರೆ ಗೈಸ್, ಅಂದರೆ ಈ ಒಂದು ಬರುವಂಥ ಒಂದು ವಾರದಲ್ಲಿ ಡೆಫಿನೆಟ್ಲಿ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಆಗುತ್ತಂತೆ ಬಿಗ್ ಬಾಸ್ ಮನೆಗೆ. ಸೊ ನೀವು ಮೊದಲೇ ನೋಡಿದರೆ ಜಗ್ಗು ಮತ್ತು ರಂಜಿತ್ ಅವರಿಬ್ಬರು ಕೂಡ ಅಂದರೆ ಅವರಿಬ್ಬರು ಕೂಡ ಸ್ವಲ್ಪ ಫಿಸಿಕಲಿ ಫೈಟ್ ಆಡಿರೋ ಕಾರಣದಿಂದಾಗಿ ಮನೆಯಿಂದ ಈಚೆ ಕರೆಸಿದ್ರು. ಬಟ್ ನಮಗೆ ಪ್ರೆಸ್ ಮೀಟಲ್ಲಿ ಮೊದಲು ಏನಪ್ಪ ಹೇಳಿದರು ಅಂತಂದರೆ, ಈ ಒಂದು ಸೀಸನ್ ಏನಿರುತ್ತಲ್ಲ, ಈ ಒಂದು ಸೀಸನ್ 11 ತುಂಬಾ ತುಂಬ ಲಾಂಗೆಸ್ಟ್ ಸೀಸನ್ ಆಗುತ್ತೆ, ಅಂದರೆ ದಿನಗಳು ಅಂತ ಬಂದಾಗ. ಸೊ ನೀವು ಮೊದಲು ನೋಡಿದ್ರೆ 115 ಅಥವಾ 120 ದಿನಗಳ ಕಾಲ ನಡೆದಿರುವಂಥ ಒಂದು ಸೀಸನ್ ಮಾತ್ರ ಅಂದರೆ ಮ್ಯಾಕ್ಸಿಮಮ್ ಇತ್ತು ನಮ್ಮ ಕನ್ನಡದಲ್ಲಿ ದಿನಗಳ ಅಂತ ಒಂದು ಲೆಕ್ಕ ಬಂದಾಗ. ಬಟ್ ಈ ಒಂದು ಸೀಸನ್ನು ಅಂದರೆ ಅತ್ಯಂತ ಲಾಂಗೆಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಕಿಚ್ಚ ಸುದೀಪ್ ಅವರು ಮತ್ತು ಈ ಒಂದು ನಮ್ಮ ಡೈರೆಕ್ಟ್ ಹೆಡ್ ಇದ್ದಾರಲ್ಲಪ್ಪ ಕಲರ್ಸ್ ಕನ್ನಡ ಅವರು ಕೂಡ ಹೇಳಿದರು. ಬಟ್ ನೋಡಿದ್ರೆ ಯಾರಪ್ಪ ರಂಜು ಮತ್ತು ರಂಜಿತ್ ಅವರು ಮತ್ತು ಜಗ್ಗು ಅವರು ಅವರಿಬ್ಬರು ಕೂಡ ಈಚೆ ಬಂದ್ಬಿಡ್ತಾರೆ. ಸೊ ಅಂದರೆ ಆದ ಕಾರಣದಿಂದಾಗಿ ಅಂದರೆ ಇವಾಗ ನಾವೇನು ಅಂದ್ಕೊಂಡಿದ್ವಿ ಅಂತಂದರೆ, ಸೊ ತುಂಬ ತುಂಬ ಶಾರ್ಟ್ ಆಗ್ಬೋದು, ಯಾಕಂದರೆ ಇಬ್ಬರು ಜನ ಆಲ್ರೆಡಿ ಈಚೆ ಬಂದಿದ್ದಾರೆ. ಸೊ ಅಂದರೆ ಸ್ವಲ್ಪ ಚಿಕ್ಕದಾಗಿರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇವಾಗ ನೋಡಿದ್ರೆ ಆ ರೀತಿ ಏನಿಲ್ಲ. ಸೊ ಹನುಮಂತಣ್ಣವರು ಕೂಡ ಒಳ್ಳೆ ಕಂಟೆಸ್ಟೆಂಟ್ ಮನೆ ಒಳಗಡೆ ಕಳಿಸಿದ್ರು ಬಿಗ್ ಬಾಸ್ ಟೀಮ್ ಅವರು ಸೆಲೆಕ್ಟ್ ಮಾಡಿ. ಅಂದರೆ ತುಂಬ ತುಂಬ ಒಂದು ಖುಷಿ ಪಡುವಂಥ ವಿಚಾರ ಅದು. ಯಾಕಂದರೆ ಅವ್ರು ಯಾವ ರೀತಿ ಆಡ್ತಾ ಇದ್ದಾರೆ ನೀವು ಕೂಡ ನೋಡಿರ್ಬೋದು. ಸೊ ಫಿಸಿಕಲಿ ಕೂಡ ಸ್ವಲ್ಪ ಅಂದರೆ ಟಫ್ ಇದ್ದಾರೆ ಆಟಗಳು ಅಂತ ಬಂದಾಗ. ಅದಾದಮೇಲೆ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಅವರ ಸಾಂಗ್ಗಳು ಮಾತ್ರ ಅಂದರೆ ಡೈರೆಕ್ಟ್ ತಲೆಗೆ ಹಾರ್ಟ್ ಎರಡೂ ಕೂಡ ಟಚ್ ಆಗುತ್ತೆ. ಅದಾದಮೇಲೆ ಮತ್ತೆ ಏನಪ್ಪ ಕಾಮಿಡಿ ಅಂತ ಬಂದಾಗ ಕೂಡ ನೀವು ನೋಡ್ತಿರ್ಬೋದು ಗೋಲ್ಡ್ ಸುರೇಶ್ ಯಾವ ರೀತಿ ಕಾಡಿಸ್ತಿದ್ದಾರೆ ಅಂತ ಅವರು ಒಳ್ಳೆ ಕಂಟೆಸ್ಟೆಂಟ್ ಮನೆ ಒಳಗೆ ಕಳಿಸಿದ್ರು. ಅದೇ ರೀತಿಯಾಗಿ ನೀವೇನಾದರೂ ನೋಡಿದ್ರೆ ಈ ವಾರದೊಂದು ಎಲಿಮಿನೇಷನ್ ವಿಚಾರಕ್ಕೆ ಬಂದಾಗ ಅಂದರೆ ನಮಗೆ ಬರ್ತಿರೋ ಒಂದು ಅಪ್ಡೇಟ್ಗಳ ಪ್ರಕಾರ ಏನಂತ ಅಂದರೆ ತುಂಬ ಜನಗಳು ಬಂದು ನಾಮಿನೇಷನಲ್ಲಿ ಇದ್ದರು. ಬಟ್ ಆದರೂ ಕೂಡ ಅಂದರೆ ನಮಗೆ ಶುಕ್ರವಾರ ತೋರಿಸ್ದಂಗೆ ಸೊ ವೋಟಿಂಗ್ ಲೈನ್ಸ್ ಓಪನ್ ಆಗಿಲ್ಲ ಈ ವಾರದಲ್ಲಿ. ಸೊ ಆದ ಕಾರಣದಿಂದಾಗಿ ಈ ವಾರದಲ್ಲಿ ಎಲಿಮಿನೇಷನ್ ಇರೋದಿಲ್ಲ. ಬಟ್ ಅಂದರೆ ಬರ್ತಿರುವಂಥ ಅಪ್ಡೇಟ್ಗಳ ಪ್ರಕಾರ ಏನಂತಂದರೆ, ಬಸ್ ನಿಮ್ಗೆ ಗೊತ್ತಿದ್ದರೆ ಕಿಚ್ಚ ಸುದೀಪ್ ಮೊದಲೇ ಹೇಳಲ್ಲ ಅದನ್ನು, ಅಂದರೆ ಈ ವಾರ ಎಲಿಮಿನೇಷನ್ ಇಲ್ಲಪ್ಪ ಎಲ್ಲರೂ ಕೂಡ ಸೇಫ್ ಇದ್ದಾರೆ ಅಂದ್ಬಿಟ್ಟು ಮೊದಲೇ ಹೇಳಲ್ಲ. ಸೊ ಅಂದರೆ ಏನು ಗೊತ್ತಾ, ಅವ್ರ ಪಾಡಿ ಅವ್ರ ಎಪಿಸೋಡು ಅಂದರೆ ಎಪಿಸೋಡ್ನ ಹಂಗೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾ ಇರ್ತಾರೆ. ಬಟ್ ಮಿಡಲ್ ಮಿಡಲ್ಲಿ ಒಬ್ಬರೊಬ್ಬರನ್ನ ಸೇವ್ ಮಾಡ್ಕೊಂಬಂದು ಬಾಟಮ್ ಟೂಲ್ ಈ ವಾರದಲ್ಲಿ ಬಂದು ಚೈತ್ರ ಅವರು ಮತ್ತು ಧನರಾಜ್ ಅವರು ಇಬ್ಬರು ಕೂಡ ಅಂದರೆ ಅವರಿಬ್ಬರು ಕೂಡ ಇದ್ದಾರಂತೆ. ಸೊ ನನ್ನ ಪ್ರಕಾರ ಅಂದರೆ ಈ ವಾರದಲ್ಲಿ ಏನಾದರೂ ಎಲಿಮಿನೇಷನ್ ಇದ್ದಿದ್ದರೆ ಮೇ ಬಿ ಧರ್ಮ ಅವರು ಈಚೆ ಬರ್ತಾಯಿದ್ರು ಅಂತ ಅನ್ಸುತ್ತೆ. ಯಾಕಂದರೆ ನೀವು ಅಂದರೆ ಮನೇಲಿರುವಂಥ ಮಿಕ್ಕಿರುವಂಥ ಎಲ್ಲ ಕಂಟೆಸ್ಟೆಂಟ್ಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಧರ್ಮ ಅವರ ಗೇಮ್ ಪ್ಲೇ ಸ್ವಲ್ಪ ಕಡಿಮೆ ಆಗಿದೆ ಇವಾಗ. ಇನ್ಫ್ಯಾಕ್ಟ್ ನೀವು ಅನುಷ್ ಅವರು ಮತ್ತು ಮೋಕ್ಷಿತ್ ಅವರು ನೋಡಿದರೆ, ಮೋಕ್ಷಿತ್ ಅವರು ಅಂದರೆ ಗೈಸ್ ಅವರು ಅಂದರೆ ಅವ್ರು ಯಾವಾಗ ಒಂದು ಕಾರಿಂದ ಇಳ್ಕೊಂಡ್ಬರ್ತಾರೆ ಅವತ್ತಿಂದ ಕಂಪ್ಲೀಟಾಗಿ ಚೇಂಜ್ ಆಗಿದ್ದಾರೆ. ಅಂದರೆ ಬಾಟಮ್ ಟೂಲ್ ಬಂದಾಗಿಂದನೂ ಕೂಡ ಅದೇ ರೀತಿ ಅನುಷ್ ಅವರು ಕೂಡ ಆಯಿತು. ಲಾಸ್ಟ್ ವೀಕಲ್ಲಿ ಅವ್ರು ಬಾಟಮ್ ಟೂಲ್ ಇದ್ದರು. ಹಂಸ ಅವ್ರು ಈಚೆ ಹೋದ್ಮೇಲಿಂದ ತುಂಬ ತುಂಬ ಟಫ್ ಆಗಿದ್ದಾರೆ ಗೇಮ್ಸ್ ಅಂತ ಬಂದಾಗ. ಈ ವಾರದಲ್ಲಿ ತುಂಬ ಚೆನ್ನಾಗಿ ಆಟ ಆಡಿದ್ರು ಮತ್ತು ಮಾತುಗಳಂತ ಬಂದಾಗಲೂ ಕೂಡ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಮೇ ಬಿ ಅದೇ ಧರ್ಮ ಅವರು ಮತ್ತು ಚೈತ್ರ ಅವರಿಬ್ಬರು ಕೂಡ ಬಾಟಮ್ ಟೂ ಅಲ್ಲಿ ಇದ್ರಂತೆ. ಅದಾದಮೇಲೆ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ ಈ ವಾರದಲ್ಲಿ ನೋ ಎಲಿಮಿನೇಷನ್, ಸೊ ಇನ್ನೂ ಒಂದು ವಾರ ಸಿಗುತ್ತೆ ನಿಮಗೆ, ಅಂದರೆ ನೀವೇನಿದ್ರೆ ಅದನ್ನ ಪ್ರೂವ್ ಮಾಡ್ಕೊಳ್ಳೋಕೆ ಅಂದ್ಬಿಟ್ಟು ಒಂದು ಒಳ್ಳೆ ವಿಚಾರ. ಸೊ ಅಟ್ಲೀಸ್ಟ್ ಇನ್ನು ಮುಂದೆ ಆದರೂ ಕೂಡ ಧರ್ಮ ಅವ್ರು ಸ್ವಲ್ಪ ಸ್ಟ್ರಾಂಗಾಗಿ ಆಟ ಆಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಓಕೆ ಗೈಸ್, ಅದಾದಮೇಲೆ ಗೈಸ್ ಅಂದರೆ ನೀವು ಒಂದು ನಿನ್ನೆ ಒಂದು ಎಪಿಸೋಡಲ್ಲಿ ನೋಡಿದ್ರೆ ಗೈಸ್ ಇವಾಗ ಯಾವುದ್ರ ಬಗ್ಗೆ ಮಾತಾಡಿದ್ದೀವಿ ಅಂತಂದರೆ, ಮೊದಲನೇದಾಗಿ ಬಂದು ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಸೋಮವಾರ ಅಥವಾ ಮಂಗಳವಾರ ದಿನ ಬರುತ್ತೆ ಅಂತ ಬಂದಿರುವಂಥ ಅಪ್ಡೇಟ್ಗಳ ಬಗ್ಗೆ ಮಾತಾಡಿದ್ವಿ, ನೋ ಎಲಿಮಿನೇಷನ್ ಬಗ್ಗೆ ಮಾತಾಡಿದ್ವಿ. ಸೊ ಇದಾದಮೇಲೆ ಇನ್ನೊಂದು ಟಾಪಿಕ್ ಯಾವ್ದ್ರ ಬಗ್ಗೆ ಮಾತಾಡಬೇಕಪ್ಪ ಅಂತಂದರೆ, ಉತ್ತಮ ಬಂದು ಭವ್ಯಗೌಡರಿಗೆ ಕೊಡ್ತಾರೆ ಮತ್ತು ಕಳಪೆ ಬಂದು ಧನರಾಜ್ ಮತ್ತು ಗೋಲ್ಡ್ ಸುರೇಶ್ ಅವರಿಗೆ ಕೊಡ್ತಾರೆ. ಗೈಸ್, ನಿಮ್ಗೆ ಏನು ಅನಿಸ್ತು ಇದ್ರ ಬಗ್ಗೆ? ಅಂದರೆ ನಿಮ್ಮ ಪ್ರಕಾರ ಉತ್ತಮ ಯಾರು, ಕಳಪೆ ಯಾರು, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೈಸ್, ನನ್ನ ಪ್ರಕಾರ ಭವ್ಯಗೌಡರು ಉತ್ತಮ ಕೊಟ್ಟಿದ್ದು, ಅಂದರೆ ಅವ್ರ ಆಟ ತುಂಬ ತುಂಬ ಚೆನ್ನಾಗಿ ಆಟ ಆಡಿದ್ರು. ಸೊ ಅವ್ರಿಗೆ ಕೊಟ್ಟಿದ್ದು ಓಕೆ. ಬಟ್ ಕಳಪೆ ಅಂತ ಬಂದಾಗ ಧನರಾಜ್ ಅವ್ರಿಗೆ ಓಕೆ. ಬಟ್ ಗೋಲ್ಡ್ ಸುರೇಶ್ ತುಂಬ ಚೆನ್ನಾಗಿ ಆಟ ಆಡಿದ್ರು. ಇನ್ಫ್ಯಾಕ್ಟ್ ನೀವು ನೋಡಿದ್ರೆ ಒಂದು ಪಗಡೆ ಆಟದಲ್ಲೂ ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ರು ಅವರು. ಅದಾದಮೇಲೆ ಗೈಸ್, ಅಂದರೆ ಯಾವುದಪ್ಪ ನೀಲೆ ನೀಲೆ ಕಾವೇರಿ ಟಾಸ್ಕ್ ಇತ್ತಲ್ಲ, ವಾಟರ್ ಇಟ್ಕೊಳ್ಳೋದು, ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ರು. ಇನ್ಫ್ಯಾಕ್ಟ್ ಆ ಒಂದು ಆಟದಲ್ಲಿ ಅವ್ರ ಕಾಲಿಗೆ ಏಟಾಗಿದ್ದು. ನನ್ನ ಪ್ರಕಾರ ಮೇ ಬಿ ಚೈತ್ರ ಅವ್ರಿಗೆ ಕೊಟ್ಟಿದ್ರೆ ಅಂದರೆ ಚೆನ್ನಾಗಿರ್ತೈತೆ. ಯಾಕಂದರೆ ಗೈಸ್, ಈ ಒಂದು ವಾರದಲ್ಲಿ ಚೈತ್ರ ಅವ್ರ ಕಾಂಟ್ರಿಬ್ಯೂಷನ್ ಮನೆಗೆ ತುಂಬ ತುಂಬ ಕಡಿಮೆ ಇತ್ತು. ಅಂದರೆ ಮಾತುಗಳಂತ ಬಂದಾಗಲೂ ಕೂಡ ಶಿಶಿರೋ ಜೊತೆ ಒಂದು ಗಲಾಟೆ ಆಗುತ್ತೆ. ಅದರಲ್ಲೂ ಕೂಡ ಅಂದರೆ ಗೈಸ್, ಇಲ್ಲಿ ಇನ್ನೂ ಒಂದು ಏನು ಗೊತ್ತಾ, ಅವ್ರು ಜಗಳಾಡೋ ಟೈಮಲ್ಲಿ ಏನು ಮಾತಾಡ್ತಾರೋ, ಅವ್ರು ಕೂಲಾಗಿದ್ದಾಗ ಅಂದರೆ ಅದು ಅಂದರೆ ಏನು ಇವಾಗ ಆ ಮಾತು ನಾನು ಆಡೇ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇನ್ಫ್ಯಾಕ್ಟ್ ಶಿಶಿರೋ ಜೊತೆ ಮಾತಾಡುವಾಗ ಅಲ್ಲಿ ಹಂಗೆ ಬಾಯಿಗೆ ಬಂದಂಗೆಲ್ಲ ಅಂದರೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ ಅಲ್ಲಿ. ಬಟ್ ನಿನ್ನೆ ನೋಡಿದ್ರೆ ನಾನು ಆ ರೀತಿ ಮಾತುಗಳನ್ನ ಆಡಿಲ್ಲ ಅಂದ್ಬಿಟ್ಟು ಅನ್ನೋಂಥ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಸೊ ನನಗೆಲ್ಲ ಸ್ವಲ್ಪ ಸರಿ ಇಲ್ಲ ಅಂತ ಅನಿಸ್ತು. ಯಾಕಂದರೆ ಮಾತುಗಳನ್ನ ಸ್ವಲ್ಪ ತಿರುಚ್ತಾ ಇದ್ದರು ಸೊ ಅಂತ ಅನಿಸಿದ್ದು ನನಗೆ. ಸೊ ನಿಮ್ಗೆ ಏನು ಅನಿಸುತ್ತೆ, ನಿಮ್ಮ ಪ್ರಕಾರ ಉತ್ತಮ ಯಾರು, ಅದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಕಳಪೆ ಯಾರು, ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲಸ್ ಅದಾದಮೇಲೆ ತ್ರಿವಿಕ್ರಮ್ ಅವರು ಕೂಡ ಕ್ಯಾಪ್ಟನ್ ಆದರು. ಸೊ ಅವ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್ ಗೈಸ್. ಅದಾದಮೇಲೆ ಮತ್ತು ಇನ್ನೊಂದು ಟಾಪಿಕ್ ಯಾವುದ್ರ ಬಗ್ಗೆ ಮಾತಾಡ್ಬೇಕಂತಂದರೆ, ನೀವು ನೋಡಿದ್ರೆ ಇವಾಗ ಅಂದರೆ ಉಗ್ರಂ ಮಂಜು ಅಂದರೆ ಗೈಸ್, ಈ ಒಂದು ಆದಂಥ ಒಂದು ವಾರದಲ್ಲಿ ಉಗ್ರಂ ಮಂಜು, ಗೋಲ್ಡ್ ಸುರೇಶ್ ಮತ್ತು ಭವ್ಯಗೌಡ ಅವರು, ಅವ್ರು ಮೂರು ಜನ ಕೂಡ ಒಂದು ಟೀಮಲ್ಲಿ ಇರ್ತಾರೆ. ಅಂದರೆ ಅವ್ರು ಅಂದರೆ ಮೂರು ಜನ ಕೂಡ ಒಂದು ಟೀಮಲ್ಲಿ ಇರ್ತಾರೆ. ಬಟ್ ಆ ಟೀಮಲ್ಲಿ ಒಂದು ಪಗಡೆ ಆಟ ಆಡುವಂಥ ಟೈಮಲ್ಲಿ ಭವ್ಯಗೌಡರನ್ನ ಬಂದು ಅದು ಗೋಲ್ಡ್ ಸುರೇಶ್ ಮತ್ತು ಇವರು ಉಗ್ರಂ ಮಂಜು ಅವರಿಬ್ಬರು ಸೇರ್ಕೊಂಡ್ಬಿಟ್ಟು ಬಂದು ನಾಮಿನೇಟ್ ಮಾಡ್ತಾರೆ. ಬಟ್ ಆ ಟೈಮಲ್ಲಿ ಉಗ್ರಂ ಮಂಜು ಒಂದು ಮಾತು ಹೇಳಿರ್ತಾರೆ, ಅಂದರೆ ಈ ವಾರದಲ್ಲಿ ಮತ್ತು ಮುಂದಿನ ವಾರದಲ್ಲಿ ನಾಮಿನೇಷನ್ ಅಂತ ಬಂದರೆ ನಾವು ಅಂದರೆ ನಾಮಿನೇಷನ್ ಅಂತ ಬಂದರೆ ನಾವು ಫಸ್ಟ್ ಸೇವ್ ಮಾಡೋದು ನಿನ್ನೆ ಸೇವ್ ಮಾಡ್ತೀವಿ ಅಂದ್ಬಿಟ್ಟು ಒಂದು ಮಾತು ಕೊಟ್ಟಿರ್ತಾರೆ. ಬಟ್ ಕ್ಯಾಪ್ಟನ್ಸಿ ಅಂತ ಬಂದಾಗ ಎಷ್ಟು ಗೊತ್ತಾ, 4 ಸತಿ ಸ್ಪ್ರೇ ಸಿಗುತ್ತೆ, ಬ್ಲ್ಯಾಕ್ ಸ್ಪ್ರೇ ಉಗ್ರಂ ಮಂಜೂರಿಗೆ. ಬಟ್ 4 ಸತಿ ಕೂಡ ಭವ್ಯವ್ರ ಮೇಲೆ ಹೊಡಿತಾರೆ. ಅದನ್ನು ಸ್ವಲ್ಪ ತುಂಬ ಬೇಜಾರಿದೆ. ಯಾಕಂದರೆ ಅದೇ ವಾರದಲ್ಲಿ ನಿಮ್ಮ ಟೀಮಲ್ಲಿ ಆಡಿರೋಂಥ ಒಬ್ಬ ಕಂಟೆಸ್ಟೆಂಟು ಕ್ಯಾಪ್ಟನ್ಸಿ ಟಾಸ್ಕಲ್ಲಿದ್ದಾರೆ, ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಿಲ್ಲ, ಅಪೋಸಿಟಲ್ಲಿ ಇವರು ಸಪೋರ್ಟ್ ಮಾಡ್ತಿದ್ರೆ, ಇವ್ರನ್ನ ಈಚೆ ಕಳಿಸಿದ್ರೆ ಅಂತಂದರೆ ನಂಗೆ ಸ್ವಲ್ಪ ಸರಿ ಅನಿಸಿಲ್ಲ ಅದು. ಸೊ ಮೇ ಬಿ ಅಂದರೆ ಏನು ಗೊತ್ತಾ, ಕೊಟ್ಟಂಥ ಮಾತಿಗೆ ಅವರು ಅಂದರೆ ಸರಿಯಾಗಿ ನಡ್ಕೊಳ್ಳಿಲ್ಲ ಅಂತ ನನ್ನ ಒಂದು ಒಪಿನಿಯನ್ನು. ಸೊ ನಿಮ್ಗೆ ಏನು ಅನಿಸುತ್ತೆ ಉಗ್ರಂ ಮಂಜು ಅವ್ರು ಆಡಿದಂಥ ಆಟ? ಅಂದರೆ ಆಟ ಚೆನ್ನಾಗಿ ಆಡಿದ್ದಾರೆ. ಇನ್ಫ್ಯಾಕ್ಟ್ ಅವ್ರು ಮಾಡಿರೋಂಥ ಮೈಂಡ್ ಗೇಮ್ಸ್ ಇತ್ತು, ಅವ್ರ ಗೇಮ್ ಪ್ಲೇ ತುಂಬ ಚೆನ್ನಾಗಿತ್ತು. ಬಟ್ ಭವ್ಯಗೌಡರಿಗೆ ಕೊಟ್ಟಂಥ ಒಂದು ಮಾತನ್ನ ಉಳಿಸ್ಕೊಂಡಿದ್ರೆ ಅಂದರೆ ಉಳಿಸ್ಕೊಂಡು ಇನ್ನೂ ತುಂಬ ಚೆನ್ನಾಗಿರ್ತಾ ಇತ್ತು ಅಂತ ಅನಿಸ್ತು. ಬಟ್ ನನ್ನ ಪ್ರಕಾರ ಉತ್ತಮ ಭವ್ಯಗೌಡರಿಗೆ ಬಂದಿರೋದು ಅಂದರೆ ವೆಲ್ ಡಿಸರ್ವ್ಡ್ ಭವ್ಯಗೌಡರು. ಸೊ ಅಂತೂ ತುಂಬ ಚೆನ್ನಾಗಿ ಆಟ ಆಡಿದರು. ಮತ್ತು ಕಳಪೆ ಕೂಡ ಧನರಾಜ್ ಅವ್ರಿಗೆ ಓಕೆ, ಯಾಕಂದರೆ ಅವ್ರಿಗೆ ಅಂದರೆ ಅವ್ರದ್ದು ಕೂಡ ಗೇಮ್ ಪ್ಲೇ ಸ್ವಲ್ಪ ಕಡಿಮೆ ಇತ್ತು. ಬಟ್